ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ಚೆನ್ನೈನ ಲತಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಆನಂದ ಸೋಮವಾರದಲ್ಲಿ ಭಾಗವಹಿಸಿದ ನಂತರ ನನಗಾದ ಎರಡು ಅದ್ಭುತ ಅನುಭವಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಈ ಅನುಭವಗಳು ಆಳವಾದವುಗಳು ಮತ್ತು ನನ್ನ ಆಧ್ಯಾತ್ಮಿಕ ಪ್ರಯಾಣದ ಮೇಲೆ ಶಾಶ್ವತವಾದ ಪ್ರಭಾವವನ್ನು ಬೀರಿದವು. ನನ್ನ ಮುಂದೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ತೇಜಸ್ಸಿನಿಂದ ಕೂಡಿದ್ದ ಬಿಳಿ ಕುದುರೆಯ ಮೇಲೆ ಕಾಣಿಸಿಕೊಂಡಾಗ ಮೊದಲ ಪವಾಡ ಸಂಭವಿಸಿತು. ಅವರ ಉಪಸ್ಥಿತಿಯು ಅಸಾಧಾರಣ ಬೆಳಕಿನಿಂದ ಸುತ್ತುವರೆದಿತ್ತು. ಅದು ಸುತ್ತಮುತ್ತಲಿನ ಪ್ರದೇಶಗಳನ್ನು ಬೆಳಗಿಸಿತ್ತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ಮುಂದೆ ನಿಂತಾಗ ಕುದುರೆಯ ಪಾದಗಳು ನನ್ನ ತಲೆಯನ್ನು ಮೃದುವಾಗಿ ಸ್ಪರ್ಶಿಸಿದವು. ಈ ಸೂಚಕವು ಪವಿತ್ರವೆಂದು ನನಗೆ ಭಾಸವಾಯಿತು ಮತ್ತು ದೈವಿಕ ಶಕ್ತಿಯೊಂದಿಗೆ ನನ್ನನ್ನು ಆಳವಾಗಿ ಬೆಸೆಯಿತು. ಆ ಕ್ಷಣದಲ್ಲಿ ಶ್ರೀ ಪರಂಜ್ಯೋತಿಯು ನನ್ನೊಳಗೆ ಪ್ರವೇಶಿಸಿದ ಅನುಭವವಾಯಿತು. ಈ ದೈವಿಕ ಸಂಪರ್ಕವು ನನ್ನನ್ನು ಆವರಿಸಿತ್ತು ಮತ್ತು ನನಗೆ ಅಪಾರ ಕೃತಜ್ಞತೆ ಮತ್ತು ಸಂತೋಷವನ್ನು ತುಂಬಿಸಿತು. ನಾನು ಧ್ಯಾನದಲ್ಲಿ ಕಣ್ಣು ಮುಚ್ಚಿದಾಗ ಎರಡನೇ ಪವಾಡ ಸಂಭವಿಸಿತು. ಈ ಶಾಂತಿಯುತ ಸ್ಥಿತಿಯಲ್ಲಿ ನಾನು ಶ್ರೀ ಪರಂಜ್ಯೋತಿಯಿಂದ ಆಳವಾದ ಒಳನೋಟಗಳನ್ನು ಪಡೆದೆ. ಶ್ರೀ ಪರಂಜ್ಯೋತಿಯು ನನ್ನ ಕೈಗಳನ್ನು ಹಿಡಿದುಕೊಂಡು ಪ್ರೀತಿಯಿಂದ ನೋಡುತ್ತಿರುವುದನ್ನು ನಾನು ಕಲ್ಪಿಸಿಕೊಂಡೆ. ಈ ದೃಶ್ಯದ ಮುಖಾಮುಖಿಯು ಬೆಚ್ಚಗಿನ ಮತ್ತು ಅಪಾಯತೆಯನ್ನು ನನ್ನಲ್ಲಿ ತುಂಬಿತು. ಶ್ರೀ ಪರಂಜ್ಯೋತಿಯಿಂದ ಹೊರಹೊಮ್ಮಿದ ಬೆಳಕು ತುಂಬಾ ಪ್ರಕಾಶಮಾನವಾಗಿತ್ತು. ನಾನು ಅದನ್ನು ನೇರವಾಗಿ ನೋಡಲು ಹೆಣಗಾಡಿದೆ. ಸವಾಲಿನ ಹೊರತಾಗಿಯೂ ಈ ತೇಜಸ್ಸು ನನ್ನನ್ನು ದೈವಿಕ ಆನಂದದ ಭಾವದಿಂದ ಆವರಿಸಿತು. ಸಂಪೂರ್ಣ ಅನುಭವವು ಬಹಳ ಆನಂದದಾಯಕವಾಗಿತ್ತು. ನನ್ನ ಹೃದಯವನ್ನು ಶಾಂತಿ ಮತ್ತು ಸಂತೋಷದಿಂದ ತುಂಬಿತು. ಹಿಂದೆಂದೂ ಅನುಭವಿಸಿರದ ಆಳವಾದ ದೈವಿಕತೆಯ ಅನುಬಂಧವನ್ನು ನಾನು ಅನುಭವಿಸಿದೆ. ಈ ನಂಬಲಾಗದ ಅನುಭವಗಳು ಮತ್ತು ಅವರು ಒದಗಿಸಿದ ಆಧ್ಯಾತ್ಮಿಕ ಒಳನೋಟಗಳಿಗೆ ನಾನು ಬಹಳವಾಗಿ ಕೃತಜ್ಞಳಾಗಿದ್ದೇನೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ಈ ಪರಿವರ್ತನೆಯ ಕ್ಷಣಗಳಿಗಾಗಿ ಧನ್ಯವಾದಗಳು. ಸರ್ವದೇವ ಪರಮಕರುಣ ಶ್ರೀ ಪರಂಜ್ಯೋತಿ.